ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಗೈಸ್, ಇವತ್ತು ಏನಪ್ಪ ಅಂದರೆ ಇವತ್ತು ಶುಕ್ರವಾರ. ಸೊ ಸ್ವಲ್ಪ ಹೂವು ಬೇಕಿತ್ತು ಪೂಜೆಗೆ, ನಾಳೆ ಶನಿವಾರ ಅಲ್ವಾ? ಸೊ ಹಾಗಾಗಿ ಹೋಗಿ ತೊಗೊಂಬರೋಣ ಅಂತೇಳಿ ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಲೇ 8:30 ಆಗಿತ್ತು ನೈಟು. ಸೊ ಹೋಗಿ ತೊಗೊಂಬರೋಣ ಅಂತೇಳಿ ನಾನು, ನಮ್ಮ ಮನೆಯವರು, ಪಾಪು ಹೋಗ್ತಾಯಿದ್ದೀವಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ಇವಾಗ ಹೂವು ತಗೊಂಡು ಬರೋಣ.
ನೋಡಿ ಗೈಸ್, ಹೂವು ಬೇಕಿತ್ತು ಪೂಜೆಗೆ, ತಗೊಂಬರಕ್ಕೆ ಹೋಗಿದ್ದಾರೆ ನಮ್ಮ ಮನೆಯವರು. ಇಲ್ಲಿ ನನ್ನ ಪಾಪು ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತವಳೆ. ಐಸ್ ಕ್ರೀಮ್ ತಿನ್ನಂಗಿಲ್ಲ ಪಾಪ.
ಸುಮ್ಮನೆ ನಮ್ಮ ಅಪ್ಪ ಕೊಡ್ಸುತ್ತೆ. ಚಿಕನ್ ತಿನ್ನಮ್ಮ.
ಗೈಸ್, ಇದು ಮುಂಚೆ ಮನೇಲಿ ಮಾಡ್ತಿದ್ರಲ್ಲ ಗಾರ್ಗೆ, ಅದೇ ಥರ ತುಂಬ ಚೆನ್ನಾಗೈತೆ ಸ್ವೀಟು.
ಈಗ ಎಲ್ಲಿ ಬರೋ ನಾನೀಗ?
ಚೆನ್ನಾಗೈತ ಪಾಪ?
ಈ ಕಡೆ.
ಹಾ ಗೈಸ್, ಇಲ್ಲಿ ನೋಡಿ ಚೆನ್ನಾಗೈತೆ.
ಹೇಳ್ಬೇಕಾ? ಹಾ.
Hi everyone, good morning, welcome back to my channel Nagu vlogs in Chitradurga. So guys, ಇವತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ಅಂದರೆ ಶನಿವಾರ. ಸೊ ಇವತ್ತು ನಮ್ಮ ಮನೆ ದೇವ್ರ ಪೂಜೆ ಕೂಡ ಆಯಿತು. ಆ್ಯಂಡ್ ಈ ಕಡೆ ಜೀನಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಜೀನಿ ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ಸ್ ಇರುತ್ತೆ. ಸೊ ನಾನು ಆಲ್ಮೋಸ್ಟ್ ಹಳೆ ವ್ಲಾಗಲ್ಲೂ ಕೂಡ ಹೇಳಿದ್ದೀನಿ. ಆ್ಯಂಡ್ ಅದಾದಮೇಲೆ ನಾನು ಜೀನಿ ಮಾಡ್ಕೊಂಡು ಕುಡಿದೆ. ಮನೆಯವ್ರಿಗೆಲ್ಲರಿಗೂ ಪುಳಿಯೋಗರೆ ಮಾಡಿದ್ದೆ. ನಮ್ಮ ಮನೇಲಿ ನಿಮಗೆ ಮತ್ತು ಪಾಪುಗೆ ಪುಳಿಯೋಗರೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಯಾವಾಗಲೂ ಅವಾಗವಾಗ ಹೇಳ್ತಾ ಇರ್ತಾರೆ ಪುಳಿಯೋಗರೆ ಮಾಡಿಕೊಡು ಅಂತ. ಸೊ ಹಾಗಾಗಿ ಅವ್ರಿಗೋಸ್ಕರ ಪುಳಿಯೋಗರೆ ಮಾಡಿದೆ. ಆ್ಯಂಡ್ ಅದಾದಮೇಲೆ ನಾನು ಜೀನಿ ಕುಡ್ದಿದ್ನಲ್ಲ, ಸ್ವಲ್ಪ ಹೊಟ್ಟೆ ಹಶ್ವಾಗ್ತಾಯಿತ್ತು. ಸೊ ಹಾಗಾಗಿ ಒಂದು ಆಪಲ್ ಕಟ್ ಮಾಡ್ಕೊಂಡು ತಿಂದ್ಕೊಂಡೆ. ಆ್ಯಂಡ್ ಇಲ್ಲಿ ನಾನು ಏನಿದು ರಸಂ ಮಾಡೋದಕ್ಕೆ ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಬೆಳ್ಳುಳ್ಳಿ, ಟೊಮೊಟೊ, ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಅರ್ಧ ಟೊಮೊಟೊ ಇಷ್ಟು ಹಾಕ್ಬಿಟ್ಟು, ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕ್ಬಿಟ್ಟು ತರಿ ತರಿ ರುಬ್ಕೊಳ್ಳೋದು. ಸೊ ರಸಮ್ಮು ಆಲ್ರೆಡಿ ನಾನು ಹಳೆ ಲಾಗಲ್ಲೆಲ್ಲ ತೋರಿಸಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ. ಆ್ಯಂಡ್ ಈಗ ಕ್ವಿಕ್ಕಾಗಿ ರಸಂ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದೆಲ್ಲ ರುಬ್ಕೊಂಡಾದಮೇಲೆ ನಾನಿಲ್ಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು, ಅರ್ಧ ಟೊಮೊಟೊ ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟು ಹಾಕ್ಬಿಟ್ಟು ಒಗ್ಗರಣೆ ಮಾಡಿದ್ದೀನಿ. ಆ್ಯಂಡ್ ಈ ಕಡೆ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಅರ್ಧ ಟೊಮೊಟೊ ಮತ್ತು ಸ್ವಲ್ಪ ಹುಣಸೆಹಣ್ಣು ಇಷ್ಟು ಹಾಕ್ಬಿಟ್ಟು ತರಿ ತರಿ ರುಬ್ಕೊಂಡಿದ್ದೀನಿ. ಸೊ ಇದನ್ನು ನುಣ್ಣಗೆ ಯಾವತ್ತೂ ರುಬ್ಕೊಳ್ಳೋದಕ್ಕೆ ಹೋಗ್ಬೇಡಿ ರಸಮ್ಗೆ. ಸೊ ಇದೇ ಥರ ತರಿ ತರಿ ಇರಬೇಕು, ಆವಾಗ ರಸಮ್ ಚೆನ್ನಾಗಿ ಬರುತ್ತೆ.
ಗೈಸ್, ಒಗ್ಗರಣೆ ಹಾಕಿಟ್ಟಿದ್ದೀನಿ. ಒಂದು 5 ನಿಮಿಷ ಕುದ್ದಿದ್ರೆ ರೆಡಿ ಆಗುತ್ತೆ.
ಗೈಸ್, ಅದಕ್ಕೆ ಹೇಳೋದು ಟೆನ್ಷನ್ ಪಟ್ಟು ಯಾವುದೋ ಕೆಲಸ ಮಾಡಕ್ಕೆ ಹೋಗ್ಬಾರ್ದು ಅಂತ.
ಅಲ್ಲ.
ಇವಾಗ ನಮ್ಮಮ್ಮನ ಪರಿಸ್ಥಿತಿ, ಈ ಸಾಂಬಾರೆಲ್ಲ ಚೆಲ್ಲಿ ಅಂದ್ರೂ ಕೂಡ ವೇಸ್ಟೇ. ದುಡಿಯೋರು ದುಡಿತಿರ್ತಾರೆ, ಮಾಡೋರು ಮಾಡ್ತಿರ್ತಾರೆ.
ಬೆಂಕಿ ಬೆಂಕಿ.
ಗೈಸ್, ನೀವೇನಾದ್ರೂ ಮಾಡಿ, ಈ ಹುಡುಗಿನ ಏನಾದರೂ ಮಾಡಬೇಕು.
ಬೆಂಕಿ ಬೆಂಕಿ ಹಚ್ಚಕ್ಕೆ.
ಗೈಸ್, ನಾವೇನು ಮಾಡ್ತಿರ್ತೀವೋ ಎಲ್ಲ ಗೈಸ್ ಹುಡುಗಿ ಮಾತಾಡ್ತಾರೆ.
ನಾನು ಬೆಂಕಿ ಪತ್ತಚ್ಚಿ.
ಅಂಗನವಾಡಿ ಹೋಗೋ ಸ್ಟೂಡೆಂಟ್ಸ್ ಎಲ್ಲ ಈ ಥರ ಪರಿಸ್ಥಿತಿ. ನಾನೆಲ್ಲ ಐ ಹಾಕೊಡ್ರೆ ಎಲ್ಲ ಅಳ್ಸೋಳೆ. ನಮ್ಮದು ಟೂರ್
ನಮ್ಮ ಮನೆ ಇನ್ನೊಂದು ಗುಡ್ ನ್ಯೂಸು, ನಮ್ಮ ಮನೆ ಟ್ರಿಪ್ ಹೋಗ್ತಿದ್ದಾಳೆ ಗೈಸ್, ಒನ್ ಡೇ.
ಎಸ್ ಗೈಸ್, ಆದರೆ ಒನ್ ಡೇ ಹೋಗ್ತಿದ್ದೀನಿ. ಫ್ರೆಂಡ್ಸ್ ಜೊತೆ ಹೋಗೋಕ್ಕೆ ಖುಷಿ. ಮನೇಲಿ ಇವ್ರ ಜೊತೆ ಹೋಗೋಕ್ಕೆ ಅದನ್ನ ಮಾಡಬೇಡ್ರಿ ಇದನ್ನ ಮಾಡಬೇಡ್ರಿ ಅಂತಾರೆ. ಸೊ ಫ್ರೆಂಡ್ಸ್ ಜೊತೆ ಹೋದರೆ ಖುಷಿ. ಆ್ಯಂಡ್ ನಾವು ಹುಡುಗಿರೆಲ್ಲ ಮತ್ತು
ಪೇರೆಂಟ್ಸು ಹೋಗ್ಬೋದು ಅಂತ ಹೇಳಿದಾರಂತೆ, ನೋಡೋಣ. ಆದರೆ ನಾನು ಹೋಗ್ತೀನಿ.
ಗೈಸ್, ಮತ್ತೆ ಇದು
ನಾನು ಬಂದರೆ ಖುಷಿನಾ?
ಮತ್ತೆ ಗೈಸ್, ಹುಡುಗಿರೆಲ್ಲ ಸೇರಿಕೊಂಡು ಪಾತ್ರೆ ಒಬ್ಬರು ಚೌಟು ಆ ಥರ ತರ್ತಿದ್ದೀವಿ. 30 ಮೆಂಬರ್ಸ್ ಇದ್ದೀವಿ ಗರ್ಲ್ಸು. ಅದರಲ್ಲಿ ಎಲ್ಲ ತಗೊಬಂದು ಚೌ ಚೌ ಮತ್ತು ಶರ್ಬತ್ತು.
ನಿಮ್ಮ ಮಿಸ್ ಬೈದ್ಬಿಟ್ರೆ ಪಾತ್ರೆ ಸ್ಪೂನು ಎಲ್ಲ ತಗೊಂಡೋದ್ರೆ ಎಲ್ಲ ಪ್ಯಾಕೇಜಲ್ಲೇ ತಾನೇ ಹೋಗ್ತಿರೋದು.
ಗೈಸ್, ಏನು ಮಾಡಲ್ಲ.
ಊಟ ತಿಂಡಿ ಸ್ನ್ಯಾಕ್ಸ್ ಎಲ್ಲ ಅವ್ರದ್ದೇ ಇರುತ್ತೆ.
ಗೈಸ್, ಇಲ್ಲ.
ಇವರು ಸುಮ್ಮನೆ ಹೋಗ್ಬೇಕಷ್ಟೇ ಕೈಯಲ್ಲಿ ಆಡಿಸ್ಕೊಂಡು.
ಗೈಸ್, ನೋ ಗೈಸ್, ನಾವು ಎಲ್ಲ ನಾವು ಹೋದ್ಸಲಿ ಟ್ರಿಪ್ಪಿಗೆ ಹೋದಾಗೂ ಹಾಗೆ ಮಾಡಿದ್ವಿ. ಟೇಸ್ಟ್ ಮಾಡ್ತಾರೆ, ಇನ್ನು ಮಿಕ್ಕಿದ್ದು ನಾವೇ ತಿಂತೀವಿ. ಆ ಥರ ಮಾಡ್ಬೋದು. ಅಲ್ಲಿ ತಿನ್ನೋದೇ ಬೇರೆ, ನಾವು ಕೈಯಾರೆ ಮಾಡಿ ಟೀಚರ್ಸಿಗೆ ಕೊಡ್ತೀವಲ್ಲ ಅದು ಬೇರೆ. ಸೊ ಅಮ್ಮ ಬರ್ತಾರಂತೆ ನೋಡೋದು. ಎಲ್ಲ ಲೀಸ್ಟ್ ಮಾಡಿದ್ದೀವಿ, ಅದನ್ನು ತಗೊಳ್ಳೋಣ ಅಂತ ಅಜ್ಜಿ ಮನೆಯಿಂದ ಇಲ್ಲಿಗೆ ಬಂದೆ. ಇವಾಗ ಜೀನ್ಸು ಮತ್ತು ಶರ್ಟ್ ಆಯಿತು. ನೆಕ್ಸ್ಟ್ ಸನ್ಸ್ಕ್ರೀನು.
ಸನ್ಸ್ಕ್ರೀನ್ ಅಲ್ಲ, ಮಾಯ್ಶ್ಚರೈಸರ್ ಸಾಕು. ಇದು ಬಿಸಿಲಲ್ಲ, ಹೆವಿ ಚಳಿ ಗಾಳಿ.
ನೆಕ್ಸ್ಟು ಒಂದು ಜೊತೆ ನೈಟ್ ಡ್ರೆಸ್ಸು ಗೈಸ್, ಅವೆಲ್ಲ ತಗೊಂಡು ಎಲ್ಲ ಪ್ಯಾಕ್ ಆದಮೇಲೆ ನಾನು ನಿಮಗೆ.
ಇವಾಗ ಬೇಕಾಗಿರೋದೇನಪ್ಪ ಇದು ಮಾಯ್ಶ್ಚರೈಸರ್. ಸೋಮವಾರ ಹೋಗೋದು, ಇವತ್ತು ಸ್ಯಾಟರ್ಡೆ.
ಗೈಸ್, ಎಲ್ಲ ರೆಡಿ ಮಾಡ್ಕೊಂಡ್ರೆ ಗೈಸ್ ಆಮೇಲೆ ಏನು ತೊಂದರೆ ಇಲ್ಲ, ಯಾರಿಗೂ ಕೇಳೋಕ್ಕೂ ಆಗಲ್ಲ.
ಸ್ಕೂಲ್ ಮುಗಿಸ್ಕೊಂಡು
ಇನ್ನು ಅವರೇ ನಮ್ಮ ಹತ್ರ ಇಸ್ಕೋಬೇಕೇ ಹೊರ್ತು ನಾವು ಅವ್ರ ಹತ್ರ ಇಸ್ಕೋಬಾರ್ದು. ನೋಡೋಣ ಹೇಗೆ ಆಗುತ್ತೆ. ನಾನು ಹೋದ್ಸಲಿ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗ ಬಸ್ ಮಿಸ್ ಆಗಿಬಿಟ್ಟಿತ್ತು.
ಹೋಗಿರ್ಲಿಲ್ಲಲ್ಲ? ಹ್ಞೂ.
ಹತ್ಬಿಟ್ಟಿದ್ದೆ.
ಹ್ಞೂ, ಹೌದು.
ಯಾವತ್ತೂ ಹೋಗಿಲ್ಲ, ಒಂದ್ಸಲಿ ಹೋಗಿದ್ದೀನಿ.
ಅಂದರೆ ಇದುವರೆಗೂ ಇವಾಗ ಅವಳು ಫಿಫ್ತ್ ಸ್ಟ್ಯಾಂಡರ್ಡು, ಫಸ್ಟ್ ಸ್ಟ್ಯಾಂಡರ್ಡಿಂದನೂ ನಾವೆಲ್ಲೂ ಕಳಿಸಿಲ್ಲ, ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು.
ಗೈಸ್ ಇವಾಗೂ
ಇವಾಗ ಫೈನಲಿ ಸ್ವಲ್ಪ ದೊಡ್ಡವಳಾಗ್ಬಿಟ್ಟವಳಲ್ಲ, ಅದಕ್ಕೆ ಕಳ್ಸೋಣ ಅಂತ ಕಳಿಸ್ತಾ ಇರೋದು ಅಷ್ಟೇ.
ಗೈಸ್ ನೆಕ್ಸ್ಟ್ ನಮ್ಮ ಅಜ್ಜಿ ಅವರು ಬೇಡ ಅಂತವ್ರೆ, ಈ ವಯಸ್ಸಲ್ಲಿ ಬೇಡ, ಡಿಗ್ರಿ ಆ ಕಡೆ ಆ ಥರ ಹೋಗೋಣ ಅಂತ.
<laughs> ಡಿಗ್ರಿ ಅಂದರೆ SLC. ಹ್ಞೂ.
ಆಗಲ್ಲ. ಇವಾಗಿರೋ ಫ್ರೆಂಡ್ಸೇ ಬೇರೆ, ಅವಾಗಿರೋ ಫ್ರೆಂಡ್ಸೇ ಬೇರೆ. ಸೊ ಇವಾಗ ಹೋಗೋಣ.
ಇವಾಗ ಹೆಂಗೈತೆ ಸ್ಕೂಲು? ಚೆನ್ನಾಗೈತಾ?
ಇವಾಗ ಪರವಾಗಿಲ್ಲ, ಚೆನ್ನಾಗಿದೆ.
ಅಡ್ಜಸ್ಟ್ ಆಯಿತಾ?
ಒಬ್ಬೊಬ್ಬರು ಭೇದ ಭಾವ ಆ ಥರ ಮಾಡ್ತಾರೆ, ನಮ್ಮ ಪಾಡಿಗೆ ನಾವಿರ್ತೀವಿ.
ಹ್ಞೂ,
ಸೊ ಅಲ್ಲೇನು ಫ್ರೆಂಡ್ಶಿಪ್ ಮಾಡೋಕ್ಕೆ ಹೋಗಲ್ಲ, ಹೋಗೋದು ಬರೆಯೋದು ಊಟ ಮಾಡೋದು ಅಷ್ಟೆ.
ಓದ್ಕೊಳೋದು. ಓಕೆ ಗೈಸ್, ಈಗ ರಸಮ್ ಆಯಿತು, ಇವಾಗ ಊಟ ಮಾಡೋದೇನೆ.
ಗೈಸ್, ನೀವು ಅಮ್ಮನ ಥರ ಟೆನ್ಷನ್ ಇಟ್ಕೋಬೇಡಿ, ಫೀಲಾಗಿ ಕೂಲಾಗಿ ಮಾಡಿ.
ಏನಾಯಿತು ಗೊತ್ತಾ ಗೈಸ್, ರಸಮ್ ಮಾಡಿದೆ, ಬಟ್ ಹುಳಿ ಅಂದರೆ ಸಿಕ್ಕಾಪಟ್ಟೆ ಹುಳಿ ಆಗ್ಬಿಡ್ತು.
ಗೈಸ್, ಏನು ಹುಳಿ ಅಂದರೆ ಹುಳಿ.
ಮತ್ತು ಅದನ್ನು ಚೆಲ್ಲಿ ಮತ್ತೆ ಸೆಕೆಂಡ್ನೇ ಟೈಮು ನಾನು ರಸಮ್ ಮಾಡ್ತಿರೋದು. ಅದಕ್ಕೆ ನಿಮ್ಮ ಹೇಳ್ತಾ ಇದ್ದಾಳೆ ಈಗ ಮಾಡ್ತಿರೋವಂಥದ್ದು ರಸಮ್ಮು. ಇದು ಪರ್ಫೆಕ್ಟಾಗಿ ಬಂದೈತೆ ರಸಮ್ಮು. ಸೊ
ಗೈಸ್ ಇದು
ಫಸ್ಟ್ ಟೈಮ್ ಮಾಡಿದ್ದು ಒಂಚೂರು ಚೆನ್ನಾಗಿ ಬರಲಿಲ್ಲ, ಹುಳಿ ಅಂದರೆ ಹುಳಿ.
ಗೈಸ್ 1 ಮಿನಿಟ್, ಇದು ಗೈಸ್ ಇದಿದೆಯಲ್ಲ ಗೈಸ್, ಮೆಣಸಿನ್ಕಾಯಿ ಮತ್ತು ಇದು ಹೇಗೆ ತಿನ್ನಬೇಕು ಗೈಸ್, ಕಟ್ಕೊಂಡು ತಿನ್ನಬೇಕು ಹೇಗೆ ತಿನ್ನಬೇಕು ಅಂತ ಗೊತ್ತಾಗಿಲ್ಲ.
ಹ್ಞೂ.
ಸೊ ಅದೊಂದು ಪ್ರಶ್ನೆ ಇತ್ತು.
ಓಕೆ ಗೈಸ್, ಫೈನಲಿ ರಸಂ ಕೂಡ ರೆಡಿ ಆಯಿತು. ಈ ಚಳಿಗಾಲದಲ್ಲಿ ಈ ಥರ ರಸಂ ಮಾಡ್ಕೊಂಡು ತಿನ್ನೋದ್ರಿಂದ ಶೀತ ಏನಾದರೂ ಕೆಮ್ಮು ಇದ್ದರೆ ಖಂಡಿತ ರಿಲೀಫ್ ಅನಿಸುತ್ತೆ. ಸೊ ಇದಕ್ಕೆ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಇಷ್ಟೂ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ ಆ್ಯಂಡ್ ಮನೆ ಮದ್ದು ಅಂತಲೇ ಹೇಳ್ಬೋದು. ಸೊ ನಾನು ಯಾವಾಗಾದರೂ ತುಂಬ ಚಳಿ ಅನ್ನಿಸ್ತಾ ಇದ್ದರೆ, ಏನು ಕೋಲ್ಡ್ ಆಗಿದ್ದರೆ, ಕೆಮ್ಮು ಆ ಥರ ಏನಾದರೂ ಆಗಿದ್ದರೆ ನಾನು ಯಾವಾಗಲೂ ಈ ಥರ ಮಾಡ್ಕೊಂಡು ತಿಂತಾ ಇರ್ತೀನಿ.
ಚೆನ್ನಾಯ್ತಾ?
ಸಖತ್ತಾಗಿದೆ.
ಉಪ್ಪು, ಹುಳಿ, ಖಾರ?
ಚೆನ್ನಾಗಿದೆ.
ಹ್ಞೂ, ತಿನ್ಬೋದಾ? ತಿನ್ನು, ಹೊಟ್ಟೆ ತುಂಬ ತಿನ್ನು.
ಓಕೆ ಗೈಸ್, ಫೈನಲಿ ಊಟ ಎಲ್ಲ ಆಯಿತು. ಇವತ್ತು ಎಂಥ ಎಡವಟ್ಟಾಯಿತು ಅಂದರೆ, ರಸಂ ಮಾಡೋದಕ್ಕೆ ಹೋಗಿ ಸ್ವಲ್ಪ ಹುಣ್ಸೆಹಣ್ಣು ಜಾಸ್ತಿ ಹಾಕ್ಬಿಟ್ಟಿದ್ದೆ, ಟೊಮೊಟೊನು ಹಾಕಿದ್ದೆ, ಹುಣ್ಸೆಹಣ್ಣು ಜಾಸ್ತಿ ಆಗಿಬಿಟ್ಟಿತ್ತು. ಹುಳಿ ಅಂದರೆ ಸಿಕ್ಕಾಪಟ್ಟೆ ಹುಳಿ, ಅದು ತಿನ್ನೋಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಮತ್ತೆ ನಾನು ಹೊಸ್ದಾಗಿ ರಸಂ ಮಾಡಿದೆ. ಆವಾಗ ತುಂಬ ಚೆನ್ನಾಗಿ ಬಂತು. ಸೊ ಅದಕ್ಕೆ ಯಾವುದ್ಯಾವುದೋ ಟೆನ್ಷನ್ನು ತಲೆಗೆ ಇಟ್ಕೋಬಾರ್ದು ಅಡುಗೆ ಮಾಡುವಾಗ. ಸೊ ಆರಾಮಾಗಿ ಅಡುಗೆ ಮಾಡಬೇಕು ಅಂತ ಇವಾಗ ಗೊತ್ತಾಯಿತು. ಸೊ ಫೈನಲಿ ಊಟ ಎಲ್ಲ ಆಯಿತು. ಈಗ ಮಕ್ಕಳು ಬಾಸ್ದು, ನಮ್ಮ ಡಿ ಬಾಸ್ದು ಸಾಂಗ್ ಬರ್ತಾಯಿತ್ತು, ಡ್ಯಾನ್ಸ್ ಆಡ್ತಾಯಿದ್ರು. ಸೊ ಅವ್ರಿಗೂ ಒಂಥರ ಎಕ್ಸಸೈಸ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಪ್ಲೇ ಮಾಡಿದ್ದೆ ಸಾಂಗು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ.